ತೇರದಾಳ ಮತಕ್ಷೇತ್ರದ ಶಾಸಕರು ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿ ಕೆಲವು ಸಂಘಟನೆಗಳು ಪ್ರತಿಭಟನೆ. ಹೌದು, ಕಳೆದ ಕೆಲವು ದಿನಗಳ ಹಿಂದೆ ಮಹಾಲಿಂಗಪುರ ಪುರಸಭೆ ಅಧ್ಯಕ್ಷರ ಉಪಾಧ್ಯಕ್ಷ ಚುನಾವಣೆ ಸಂದರ್ಭದಲ್ಲಿ ನಡೆದ ಮಹಿಳಾ ಸದಸ್ಯರ ಮೇಲೆ ನಡೆದ ಜಗ್ಗಾಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಾಸಕರು ಸಹ ಭಾಗವಹಿಸಿದರು. ಅವರು ಕೂಡಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ವಿವಿಧ ಸಂಘಟನೆಗಳು ಮಹಾಲಿಂಗಪುರ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿದರು.
बोलो भारत माता की, बोलो भारत माता की।
ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಭಾರತ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಭಾರತ್ ಮಾತಾ.
ಒಂದು ಈ ಮಹಾಲಿಂಗಪುರದ ಏನು ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಇದೇ ಆವರಣದಲ್ಲಿ ಏನು ಹೆಣ್ಣು ಮಕ್ಕಳನ್ನ ಎಲ್ಲಾಡಿದ್ರು, ಇದು ಕಾನೂನು ಬಾಹಿರ ಚಟುವಟಿಕೆ.
ಪ್ರತಿಭಟನೆ ಎದರ ಸಲುವಾಗಿ ಮಾಡಿದೀವಿ ಅಂದ್ರೆ, ಮೊನ್ನೆ ನಡೆದ ಒಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತರಂದು ಅಧ್ಯಕ್ಷ ಮತ್ತು.
ಇನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಗಲ್ಲಿ ಗಲ್ಲಿಗೆ ಪ್ರತಿಭಟನೆಗಳು ಹೋರಾಟಗಳಾಗುವಕ್ಕಿಂತ ಪೂರ್ವದಲ್ಲಿ ನೀವು ನೈತಿಕ ಹೊಣೆಯನ್ನು ಹೊತ್ತು ಮನೆಗೆ ಹೋಗಬೇಕನ್ನುವಂತ ಮಾತನ್ನು ಸಿದ್ದು ಸವದಿ ಅವರಿಗೆ ನೇರವಾಗಿ ಹೇಳ್ತಾ ಇದ್ದೀನಿ. ಮಹಾಲಿಂಗಪುರ ಗ್ರಾಮದಲ್ಲಿ ನೀವು ಶಾಸಕರಾಗಿದ್ದು ಸಾರ್ವಜನಿಕರ ಕೆಲಸಕ್ಕಾಗಿ, ಸಾರ್ವಜನಿಕರ ಒಳಿತಿಗಾಗಿ, ಈ ವಿಧಾನಸಭಾ ಕ್ಷೇತ್ರವನ್ನ ಉದ್ಧಾರ ಮಾಡಲಿಕ್ಕಾಗಿ. ಹೊಸ.